ಭಾರತ ಮುಂದಿನ ಎರಡು ಹಣಕಾಸು ವರ್ಷಗಳಲ್ಲಿ ವೇಗವಾಗಿ ಬೆಳೆಯುತ್ತಿರುವ ಪ್ರಮುಖ ಆರ್ಥಿಕತೆಯ ಸ್ಥಾನವನ್ನು ಉಳಿಸಿಕೊಳ್ಳುವ ಮೂಲಕ ಜಾಗತಿಕ ಆರ್ಥಿಕ ಸನ್ನಿವೇಶದಲ್ಲಿ ಪ್ರಾಬಲ್ಯ ಸಾಧಿಸಲು ಸಜ್ಜಾಗಿದೆ. ವಿಶ್ವಬ್ಯಾಂಕಿನ ಜಾಗತಿಕ ಆರ್ಥಿಕ ಯೋಜನಾ ವರದಿ ಜಿಇಪಿ ವರದಿಯ ಜನವರಿ 2025ರ ಆವೃತ್ತಿಯಲ್ಲಿ ಭಾರತದ ಆರ್ಥಿಕತೆಯು 2026 ಮತ್ತು 27ನೇ ಆರ್ಥಿಕ ವರ್ಷಗಳಲ್ಲಿ ಶೇ. 6.7ರಷ್ಟು ಸ್ಥಿರ ದರದಲ್ಲಿ ಬೆಳೆಯುತ್ತದೆ ಎಂದು ಅಂದಾಜಿಸಲಾಗಿದೆ. ಇದು ಜಾಗತಿಕ ಮತ್ತು ಪ್ರಾದೇಶಿಕ ಸಹವರ್ತಿ ದೇಶಗಳಿಗಿಂತ ಹೆಚ್ಚು ಮುಂದಿದೆ. 2025-26ರಲ್ಲಿ ಜಾಗತಿಕ ಬೆಳವಣಿಗೆಯು 2.7 ಪ್ರತಿಶತದಲ್ಲಿ ಉಳಿಯುವ ನಿರೀಕ್ಷೆಯಿದ್ದು, ಸಮಯದಲ್ಲಿ ಈ ಗಮನಾರ್ಹ ಸಾಧನೆಯು ಭಾರತದ ದೃಢತೆ ಮತ್ತು ವಿಶ್ವದ ಆರ್ಥಿಕ ಪ್ರಗತಿಯನ್ನು ರೂಪಿಸುವಲ್ಲಿ ಅದರ ಹೆಚ್ಚುತ್ತಿರುವ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳಿದೆ. ಜಿಇಪಿ ವರದಿಯು ಈ ಅಸಾಧಾರಣ ಆವೇಗದ ಶ್ರೇಯವನ್ನು ಅಭಿವೃದ್ಧಿ ಹೊಂದುತ್ತಿರುವ ಸೇವಾ ವಲಯಕ್ಕೆ ಮತ್ತು ಸರ್ಕಾರದ ಪರಿವರ್ತಕ ಉಪಕ್ರಮಗಳಿಂದ ನಡೆಸಲ್ಪಡುವ ಪುನಶ್ಚೇತನಗೊಂಡ ಉತ್ಪಾದನಾ ನೆಲೆಗೆ ನೀಡಿದೆ. ಮೂಲಸೌಕರ್ಯವನ್ನು ಆಧುನೀಕರಿಸಿರುವುದರಿಂದ ಹಿಡಿದು ತೆರಿಗೆಗಳನ್ನು ಸರಳಗೊಳಿಸುವವರೆಗೆ ಈ ಕ್ರಮಗಳು ದೇಶೀಯ ಬೆಳವಣಿಗೆಗೆ ಉತ್ತೇಜನ ನೀಡುತ್ತಿವೆ ಹಾಗೂ ಜಾಗತಿಕ ಆರ್ಥಿಕ ಸ್ಥಿರತೆಯನ್ನು ಕಾಯ್ದುಕೊಳ್ಳುವಲ್ಲಿ ಭಾರತ ಯಶಸ್ವಿಯಾಗಿದೆ.